ನಮ್ಮ ಬ್ಯಾಂಗ್ಳೂರ್ ಮೂವೀಸ್ನ tapassi ಅಂತ ಫಿಲ್ಮ್ಗೆ ಸಪೋರ್ಟ್ ಮಾಡಕ್ಕೆ ನೀವೆಲ್ಲರೂ ಇಲ್ಲಿ ಬಂದಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. Thanks ಹೇಳ್ತಾ ಇದ್ವಿ. ಅದರಲ್ಲಿ ನಾನು ಮೇನ್ ಆಗಿ thanks ಹೇಳ್ಬೇಕಾಗಿರೋದು Ravichandran Ravichandran ಸರ್ಗೆ. ಯಾಕಂದ್ರೆ ಸಾರಿಂದಾನೆ ಈ ಪ್ರಾಜೆಕ್ಟ್ ಶುರು ಆಗಿರೋದು ಇವತ್ತು, ಅಂದ್ರೆ ಆಗ ಚಾನ್ಸೇ ಇಲ್ಲ. We are making a film carry a very strong message. ಆ ಮೆಸೇಜ್ ಜನಕ್ಕೆ ರೀಚ್ ಆಗ್ಬೇಕಂದ್ರೆ ಅದರಿಂದ ತಾಕತ್ತಿರೋ ಒಂದು ವ್ಯಕ್ತಿ Ravichandran ಸರ್. ಅದು ಬಿಟ್ರೆ ನಮ್ಗೆ ಫಿಲ್ಮ್ ಮಾಡೋಕೆ ಬೇರೆ ಆಪ್ಷನ್ ಇಲ್ಲ. Ravichandran sir is a very big actor in this film. That is the weight of this film. Otherwise, I cannot make this film. That is a very big point in this. And this film will be, we are making a, actually this is a female oriented film, but it's carry a very strong message. And Ravichandran sir is the person who is carrying that message very strongly. Without him, this is highly impossible. Okay, that is our main point in that. Then this is like a, what is that? So that's all. Then the other things we will <laughs> reveal in film only, no? Instead of revealing more story of film. Okay, thank you, thank you so much for everybody. Once more, big thanks for our Ravichandran sir. Okay, very big thanks for Ravichandran sir again, for all of you again. You've given me encouraging people like us. That is a very great thing. Okay, thank you, thank you so much.
Sir, ಈ ಮೂವಿ ಬಗ್ಗೆ ಒಂದೆರಡು ಮಾತು.
ಎಲ್ರಿಗೂ ನಮಸ್ಕಾರ.
ಹ್ಞೂ, ನಮಸ್ಕಾರ.
ಫೀಮೇಲ್ ಓರಿಯೆಂಟೆಡ್ ಫಿಲಿಮ್ ಅಂದರೆ Ravichandran ಕರಿಬೇಕಲ್ವ ಅವರು. ಆ್ಯಕ್ಚುಲಾಗಿ ಅವರು I think ಈ ಸಿನಿಮಾ ಮಾಡಿ ಮುಗಿಸಿದ್ದಾರೆ, ಇನ್ನು ನನ್ನ ಪೋರ್ಷನ್ ಅಷ್ಟೇ ಬಾಕಿ ಇಟ್ಕೊಂಡಿದ್ದಾರೆ. ಅದನ್ನು ಅವರು ಹತ್ರ ಒಂದು ಆರೇಳು ತಿಂಗಳಿಂದ ನೀವೇ ಮಾಡಬೇಕು ಅನ್ನೋದು ಅವ್ರ ಹಠ. ಆಮೇಲೆ ಮ್ಯಾಥ್ಯೂ is ತುಂಬ ಒಳ್ಳೆ ಒಳ್ಳೆ ಕ್ಲೋಸ್ ಫ್ರೆಂಡ್ ನನಗೆ, ತುಂಬ ಒಳ್ಳೆ ಡಿಸಿಪ್ಲಿನ್ಡ್ ನಡ್ಕೊಳ್ಳೋವಂಥ ಒಂದು ಪಾತ್ರ. ಅವ್ರು ನೋಡಿದ್ರೆ ಖುಷಿ ಆಗುತ್ತೆ ಅವ್ರು ನಡ್ಕೊಳ್ಳೋ ರೀತಿ ಎಲ್ಲ. ಅವರು ನನಗೆ ರವಿ ಬೋಪಣ್ಣ ಸಿನಿಮಾಯಿಂದ ಪರಿಚಯ ಅವರು. ಅದಕ್ಕೆ ಮುಂಚೆನೂ ಗಾಂಧಿನಗರಲ್ಲಿ ಇದ್ದಾರೆ, but very simple person. And ಅವರೇ ಇದನ್ನು ಸ್ಟೋರಿ ಮಾಡಿದ್ದಾರೆ. ಅವ್ರು ಇದನ್ನು ನೀವೇ ಮಾಡಬೇಕು, ಒಂದು ಸೋಷಿಯಲ್ ಮೆಸೇಜ್ ಹೇಳಬೇಕು, ಒಂದು ತೂಕವಾಗಿರೋ ಪಾತ್ರ. ಆ ಇಡೀ ಪಿಕ್ಚರ್ ಜಸ್ಟಿಫೈ ಆಗೋದು ಯಾರಾದರೂ ಒಂದು ತೂಕವಾಗಿರೋ ಪಾತ್ರ ಮಾಡಬೇಕು ಅಂದರೆ, ಈ ತೂಕ ಅಲ್ಲ, ಜನರಲ್ ಆಗಿ ಆ ತೂಕ. ಅದಕ್ಕೆ ನನ್ನ ಸೆಲೆಕ್ಟ್ ಮಾಡಿದ್ದಾರೆ. ಬಂದಿದ್ದೀನಿ ನಾನು. ಆ್ಯಕ್ಚುಲಿ ಇನ್ನೂ ಇವತ್ತೇ ಎಂಟ್ರಿ. ನಾನು ಇನ್ನೂ ಏನೋ ಶೂಟಿಂಗ್ ಮಾಡ್ತಾರೆ ಅನ್ಕೊಂಬಂದ್ರೆ ಸ್ಟ್ರೈಟ್ ಅವೇ ಪ್ರೆಸ್ ಮೀಟೇ, ಫಸ್ಟೇ ಪ್ರೆಸ್ ಮೀಟ್ ಆಗೋಯ್ತು ಇವತ್ತು. ಇವ್ರನ್ನೆಲ್ಲ ಇವತ್ತೇ ನಾನು ಪರಿಚಯ ಮಾಡ್ಕೋತಿರೋದು. ಇವರು I think I M Y Amaira Amaira ಅಂತ ಹೊಸ ಹುಡುಗಿ, ಅವರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಇವರೆಲ್ಲ ಒಂದಷ್ಟು ಪಾತ್ರಗಳು ಮಾಡಿದ್ದಾರೆ. ಮೋಸ್ಟ್ಲಿ ಇನ್ನು ಇವ್ರನ್ನೆಲ್ಲ ಇವಾಗ ಪರಿಚಯ ಮಾಡ್ಕೋತಾ ಹೋಗ್ತೀನಿ, ಇವರೆಲ್ಲ ಏನೇನು ಪಾತ್ರಗಳು ಮಾಡ್ತಾರೆ ಅನ್ನೋದು. ಆ್ಯಂಡ್ ಫ್ಯಾನ್ ಆಫ್ ಮಾಡಲ್ಲ, ಓಕೆ, ಅಷ್ಟೇ, ಬೇರೆ ಏನಿಲ್ಲ. ಇನ್ನು ನೋಡೋಣ, ಇನ್ನು ಹೋಗ್ತಾ ಹೋಗ್ತಾ ಬೈ the end ಇನ್ನೊಂದು ಆರು ಏಳು ದಿವಸ ಆದಮೇಲೆ ಇನ್ನೊಂದಷ್ಟು ಡೀಟೇಲ್ಸ್ ಹೇಳೋದಕ್ಕೆ ನನಗೂ ಒಂದು ಅವಕಾಶ ಸಿಕ್ಕುತ್ತೆ ಅಷ್ಟೇ. ಇನ್ಯಾರು ನೀವ್ಯಾರಾದ್ರೂ ಮಾತಾಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಪ್ರೆಸ್ ಅವ್ರಿಗೆ ಎಸ್ಪೆಷಲಿ ತುಂಬ ತುಂಬ thanks, ಇಷ್ಟು ದೊಡ್ಡ ಮಟ್ಟಿಗೆ ಎಲ್ಲರೂ ಬಂದಿದ್ದೀರ ಕವರೇಜ್ ಕೊಡೋಕ್ಕೆ. I am sure sir ಸರ್ಗೋಸ್ಕರ ಬಂದಿರ್ಬೋದು ನೀವೆಲ್ಲ, ಬಟ್ ಸ್ಟಿಲ್ tapassi ಮೂವಿ ತುಂಬ ಚೆನ್ನಾಗಿದೆ. ತಪಸ್ಸಿಯಲ್ಲಿ ಈಗಿನ ಜನ್ರೇಷನ್ ಅವ್ರಿಗೆ, ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ತುಂಬಾ ಒಳ್ಳೆ ಮೆಸೇಜಸ್ ಇದೆ. ಆ, ಆ, ಹೇಗೆ ಈಗಿನ ಕಾಲದ ಜನ್ರೇಷನ್ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಒಂದು ಚೂರು ಗೈಡೆನ್ಸ್ ಅವ್ರಿಗೆ ಕೊಟ್ಟರೆ ಅವ್ರು ಹೇಗೆ ವಾಪಸ್ ಟ್ರ್ಯಾಕಿಗೆ ತರಬಹುದು ಅನ್ನೋ ಒಂದು ಮೆಸೇಜ್ ಈ ಸಿನಿಮಾದಲ್ಲಿದೆ.
How was your experience working in Kannada industry? And this is your first movie.
Namaste. Um, I'm trying to learn Kannada. I'll, I'll make sure like next time I come, I'll speak in Kannada. <laughs> So it was an amazing experience working with Matthew sir. Like, he's an amazing person and an amazing director. And um, when I came here, I was a little skeptical about how will I learn Kannada and, you know, act in this uh, industry. But uh, he has made me so comfortable and safe place to work here. So I'm extremely glad and grateful to be a part of this movie, and I hope you all watch it and like it. Thank you.
Thank you ಇಲ್ಲೆಲ್ಲ ಬಂದಿದ್ದಕ್ಕೆ. ಆ, ಈ tapassi ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಸೋಷಿಯಲ್ ಮೆಸೇಜ್ ಇರೋ ಮೂವಿ. ಅಂದ್ರೆ ತುಂಬಾ ಚೆನ್ನಾಗಿ ಒಂದು ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ನಾವು ಮ್ಯಾಥ್ಯೂ ಸರ್ thank you ಹೇಳಬೇಕು. ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿಂದ ಇದೊಂದು ಹೊಸ ಅನುಭವ. ಮತ್ತೆ ನಾವು ರವಿ ಸರ್ ಜೊತೆ ಆಕ್ಟ್ ಮಾಡ್ಬೇಕಂದ್ರೆ ಅದೊಂದು ಒಂದು ಅದೃಷ್ಟ ಅಂತಾನೆ ಹೇಳ್ಬೋದು. ಅದಕ್ಕೆ ಎಲ್ಲದಕ್ಕೂ thank you so much ಅಂತ ಹೇಳ್ತಾ ಇದ್ದೀನಿ. Thank you.
ಆ, ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಇಲ್ಲಿವರೆಗೂ ಬಂದು ಆ, ಇಲ್ಲಿರೋದಕ್ಕೆ thank you. And Matthew sir, thank you so much. ನನ್ನ ರಾಜೇಶ್ ಅನ್ನೋ ಪಾತ್ರಕ್ಕೆ ಕಾಸ್ಟ್ ಮಾಡಿ ಆ, ಈ tapassi ಅನ್ನೋ ಮೂವಿಯಲ್ಲಿ ನಾನು ಇರೋದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಆ್ಯಂಡ್.